ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳ ಕುರಿತು ಒಂದು ನಾಲ್ಕೈದು ಸುದ್ದಿಗಳನ್ನು ಒಟ್ಟಿಗೆ ಸಂಕಲಿಸಿ ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸುದ್ದಿಗಳು ತುಂಬ ಇದ್ದಾವೆ. ಒಂದೊಂದು ಸಂಚಿಕೆಗೆ ಒಂದೇ ವಿಷಯವನ್ನು ಇಟ್ಕೊಂಡು ಮಾಡಿದರೆ ವಿಷಯಗಳು ಮುಗಿಯೋದೇ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಿನ್ನೆಯಿಂದ ಬಜೆಟ್ ಅಧಿವೇಶನ ಶುರುವಾಗಿದೆ. ಇವತ್ತು ನಮ್ಮ ವಿತ್ತ ಸಚಿವರು ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ನಿನ್ನೆ ರಾಷ್ಟ್ರಪತಿ DraupadiMurmu ಅವರು ಸದನವನ್ನು ಉದ್ದೇಶಿಸಿ ಭಾಷಣವನ್ನು ಮಾಡಿದರು. ಸಾಂಪ್ರದಾಯಿಕವಾಗಿ ಇದು ಪ್ರತಿ ಬಾರಿ ನಡೆಯುವಂಥ ಪರಂಪರೆ. ಭಾಷಣ ಮುಗಿತಾ ಇರೋ ಹಾಗೆ ಪತ್ರಕರ್ತರು SoniaGandhi ಅವರ ಬಳಿ ಹೋಗ್ತಾರೆ. ಹೋದವರೇ ಪ್ರತಿಕ್ರಿಯೆಯನ್ನು ಕೇಳ್ತಾರೆ DraupadiMurmu ಅವರ ಭಾಷಣದ ಕುರಿತು. ಏನಂತ ಹೇಳಿರ್ಬೋದು ಈ SoniaGandhi ಅವರು? ಪುವರ್ ಲೇಡಿ ಅಂತ ಹೇಳ್ತಾರೆ, ಪುವರ್ ವುಮನ್ ಅಂತಾರೆ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ನಾಲ್ಕು ಸಲ ಕೇಳಿದವ್ರಿಗೆಲ್ಲ ಇದು ಹೇಳ್ತಾರೆ, ಪುವರ್ ವುಮನ್ ಅಂತ ಹೇಳ್ತಾರೆ. ಅಂದರೆ ಬಡಪಾಯಿ ಮಹಿಳೆ, ಬೇಚಾರ ಅವರತ್ತಂತ. ಈ ದೇಶದ ರಾಷ್ಟ್ರಪತಿ ಸದನವನ್ನುದ್ದೇಶಿಸಿ ಭಾಷಣವನ್ನು ಮಾಡಿದ್ದಾರೆ. ಅಂಥ ರಾಷ್ಟ್ರಪತಿ ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿರುವಂಥವರ ಭಾಷಣಕ್ಕೆ, ಭಾಷಣ ಚೆನ್ನಾಗಿಲ್ಲ ಅಂತ ಹೇಳಿ ಅದು ಬೇರೆ ವಿಚಾರ, ವ್ಯಕ್ತಿಗತವಾಗಿ ಈಕೆ ಬಡಪಾಯಿ ಮಹಿಳೆ ಅಂತ ಹೇಳೋದಿದೆಯಲ್ಲ, ಆ ಸ್ಥಾನಕ್ಕೆ ತೋರಿಸುವಂಥ ಅತಿ ದೊಡ್ಡದಾದಂಥ ಅಗೌರವ ಅಂತ ನಾನು ಭಾವಿಸ್ತೇನೆ. ನಂತರ ರಾಹುಲ್ ಗಾಂಧಿ ಅವರನ್ನು ಕೇಳ್ತಾರೆ ಪತ್ರಕರ್ತರು. ರಾಹುಲ್ ಗಾಂಧಿ ಅವರನ್ನು ಕೇಳಿದ್ಕೊಳ್ಳ ಆತ ಹೇಳ್ತಾರೆ, ಬೋರಿಂಗ್ ಅಂತ ಹೇಳ್ತಾರೆ. ಅವ್ರು ಬೋರ್ ಹೊಡಿತಂತೆ ಭಾಷಣ. ಭಾಷಣ ಮುಗಿತಾರೋ ಹಾಗೆ ಆ ಕಡೆಯಿಂದ PriyankaVadra ಹೊರಟು ಹೋಗ್ತಾರೆ, ಈ ಕಡೆಯಿಂದ SoniaGandhi ಹೋಗ್ತಾರೆ, ಈ ಕಡೆ ರಾಹುಲ್ ಗಾಂಧಿ ಹೊರಟು ಹೋಗ್ತಾರೆ. ಇವರು ಮೂರು ಜನ ಹೋದರೆ ಕಾಂಗ್ರೆಸ್ ಹೋಗಿದೆ ಅಂತ ಅರ್ಥ. ಇನ್ನು ಇವರ ಚೇಲ ಇನ್ನೊಬ್ಬ ಇದ್ದಾನೆ, ಪಪ್ಪು ಯಾದವ್, ಈ ಕಾಂಗ್ರೆಸ್ಸಿಗೆ ಬಂದು ಸೇರಿಕೊಂಡ್ರು. ಆ ಪಪ್ಪು ಯಾದವ್ ಹೇಳ್ತಾನೆ, ಲವ್ ಲೆಟರ್ ಓದಿದ್ರು ಅವರು. ರಬ್ಬರ್ ಸ್ಟ್ಯಾಂಪು, ರಾಷ್ಟ್ರಪತಿ ಅನ್ನೋದು ರಬ್ಬರ್ ಸ್ಟ್ಯಾಂಪ್ ಹುದ್ದೆ, ಅವರು ಲವ್ ಲೆಟರನ್ನು ಓದಿದ್ರು. ಆ ಮೂರು ಜನ SoniaGandhi, RahulGandhi, PriyankaVadra ಅವರ ನಡವಳಿಕೆ ಏನಿದೆ ಅದಕ್ಕಿಂತ ತುಚ್ಛವಾದಂಥ ನಡವಳಿಕೆಯಿಂದ ಈ ಪಪ್ಪು ಯಾದವ್ ಹೇಳಿಕೆಯನ್ನು ಕೊಡ್ತಾನೆ. ಈ ದೇಶದಲ್ಲಿ ಸಣ್ಣಾತಿ ಸಣ್ಣ ಕೆಲಸ ಆದರೂ, ಒಂದು ಸಣ್ಣ ಭೂಸ್ವಾಧೀನ, ಒಂದು ಸಣ್ಣ ಎಂಜಿನಿಯರಿಂಗ್ನ ಕೆಲಸ ಯಾವುದಾದ್ರೂ ಡಿಕ್ಲೇರ್ ಮಾಡುವ ಸಂದರ್ಭದಲ್ಲಿ, ಆದೇಶ ಮಾಡುವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರ ಆದೇಶದ ಮೇರೆಗೆ ಅಂತ ಬರೆದಿರ್ತಾರೆ. ಒಂದು ಟೆಲಿಫೋನ್ ಕಂಬ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡುವ ಸಂದರ್ಭದಲ್ಲಿ ಜಾಹೀರಾತು ಕೊಡುವಾಗ ರಾಷ್ಟ್ರಪತಿಯವರ ಆದೇಶದ ಮೇರೆಗೆ ಅಂತ ಬರೀತಾರೆ.
ರಾಷ್ಟ್ರಪತಿಯವರ ಹುದ್ದೆಗೆ ಪರಮಾಧಿಕಾರ ಇಲ್ಲದೆ ಇರಬಹುದು, ಅಂದರೆ ಅದು ಎಕ್ಸಿಕ್ಯೂಟಿವ್ ಬಾಡಿ ಅಲ್ಲದೆ ಇರ್ಬೋದು, ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲದೆ ಇರಬಹುದು. ಆದರೆ ಪರಮಾಧಿಕಾರದಲ್ಲಿ ಪರಮಾಧಿಕಾರವನ್ನು ರಾಷ್ಟ್ರಪತಿಯವರ ಹುದ್ದೆ ಹೊಂದಿದೆ ಮತ್ತು ಆ ಹುದ್ದೆಯಲ್ಲಿ ಕುಳಿತವರಿಗೆ ನಾವು ಗೌರವ ಕೊಡಬೇಕು ಅನ್ನುವಂಥ ಕನಿಷ್ಠ ವಿವೇಚನೆ, ಜ್ಞಾನ ಎರಡೂ ಈ ಸೋನಿಯಾ ಗಾಂಧಿಗೂ ಇಲ್ಲ, ರಾಹುಲ್ ಗಾಂಧಿಗೂ, ಪ್ರಿಯಾಂಕಾ ವಾಡ್ರಾ ಯಾರಿಗೂ ಇಲ್ಲ. ಪಪ್ಪು ಯಾದವ್ ಅಂತೂ ಬಿಟ್ಬಿಡಿ, ಆತನ ಹಿನ್ನೆಲೆ ಏನು ಅಂತ ನಿಮಗೆ ಗೊತ್ತು. ಏನಾಗಿದೆ ಈ ಗಾಂಧಿ ಕುಟುಂಬದವ್ರಿಗೆ ಅಂದರೆ, ಒಂದು ನರೇಂದ್ರ ಮೋದಿ ಸಿಕ್ಕರೆ ಅವ್ರನ್ನ ಎದುರುಗಡೆ ಇನ್ನಿಲ್ಲದ ಹಾಗೆ ಅವ್ರ ಮೇಲೆ ದಾಳಿ ಮಾಡಬೇಕು. ಈಗ ನರೇಂದ್ರ ಮೋದಿ ಇಲ್ಲ, ಅವ್ರ ಜಾಗದಲ್ಲಿ ಇವತ್ತು ದ್ರೌಪದಿ ಮುರ್ಮು ಇದ್ದಾರೆ. ದ್ರೌಪದಿ ಮುರ್ಮು ಅವರ ಭಾಷಣದ ಬಗ್ಗೆ ಈ ರೀತಿಯಾದಂಥ ತುಚ್ಛವಾದಂಥ ಹೇಳಿಕೆಯನ್ನು ಕೊಡಬೇಕು. ಅಂದರೆ ಈ ದೇಶದಲ್ಲಿ ತಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಅಧಿಕಾರವನ್ನು ನಡೆಸಬಾರ್ದು, ಅಧಿಕಾರ ನಡೆಸುವ ಸಂಪೂರ್ಣವಾದಂಥ ಪರಮಾಧಿಕಾರ ತಮ್ಮದೇ ಆಗಿದೆ, ಬೇರೆ ಯಾರೇ ಏನೇ ಮಾಡಿದರೂ ಕೂಡ ಅದು ತುಚ್ಛವಾದದ್ದು ಅನ್ನುವಂಥ ಮನಸ್ಥಿತಿಯಲ್ಲಿ ಸೋನಿಯಾ ಗಾಂಧಿ ಇದ್ದಾರೆ. ಸೋನಿಯಾ ಗಾಂಧಿ ಅವರಿಗೆ ದ್ರೌಪದಿ ಮುರ್ಮು ಅವರ ಭಾಷಣ ಅರ್ಥ ಆಯಿತು ಅಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದರೆ ಈ ಸೋನಿಯಾ ಗಾಂಧಿ ತಾನು ಮಾತನಾಡುವ ಮಾತಿದೆಯಲ್ಲ, ಅದು ಇಟಲಿ ಭಾಷೆಯದ್ದಾಗಿರುತ್ತಾ, ಇಂಗ್ಲೀಷದ್ದಾಗಿರುತ್ತಾ, ಹಿಂದಿಯದ್ದಾಗಿರುತ್ತಾ ಅಂತ ಸ್ವತಃ ಆಕೆಗೆ ಅರ್ಥ ಆಗೋದಿಲ್ಲ. ಬೇರೆಯವರು ಬರೆದುಕೊಟ್ಟ ಭಾಷಣವನ್ನು ಓದಲಿಕ್ಕೂ ಕೂಡ ಬಾರಲಾರದಂಥ, 10 ವರ್ಷ ಇನ್ನೊಬ್ಬರನ್ನು ಪ್ರಧಾನಮಂತ್ರಿಯನ್ನಾಗಿ ಕೂರಿಸಿ ಅಧಿಕಾರ ನಡೆಸಿದಂಥ, ಜನರಿಗೆ ಅರ್ಥವಾಗಲಾರದಂಥ ಭಾಷೆಯಲ್ಲಿ ಮಾತನಾಡುವಂಥ ಸೋನಿಯಾ ಗಾಂಧಿ ಅವರಿಗೆ ದ್ರೌಪದಿ ಮುರ್ಮು ಅವರ ಬೆಲೆ ಹೇಗೆ ಗೊತ್ತಾಗತ್ತೆ? ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಅಭ್ಯರ್ಥಿ ಅಂದಾಗ ಮೊದಲು ವಿರೋಧಿಸಿದ ಪಕ್ಷ ಯಾವುದಾದರೂ ಇದ್ದರೆ ಅದು ಕಾಂಗ್ರೆಸ್ಸು. ಇದೇ ಕಾಂಗ್ರೆಸ್ಸಿನ ಒಬ್ಬ ನಾಯಕ ದ್ರೌಪದಿ ಮುರ್ಮು ಅವರಿಗೆ ರಾಷ್ಟ್ರಪತ್ನಿ ಅನ್ನಬೇಕಾ ರಾಷ್ಟ್ರಪತಿ ಅನ್ನಬೇಕಾ ಅಂತ ಪ್ರಶ್ನೆಯನ್ನು ಕೇಳಿದರು. ಅಂಥ ಕೀಳು ಅಭಿರುಚಿಯ ಈ ಜನ ಇವತ್ತು ದ್ರೌಪದಿ ಮುರ್ಮು ಅವರ ಭಾಷಣದ ಕುರಿತು ಬೋರಿಂಗ್ ಅಂತ ಒಬ್ಬ ಹೇಳ್ತಾನೆ, ಇನ್ನೊಬ್ರು ಹೇಳ್ತಾರೆ ಪುವರ್ ಲೇಡಿ ಅಂತ ಇನ್ನೊಬ್ರು ಹೇಳ್ತಾರೆ. ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಈ ದೇಶದ ಯಾವುದನ್ನು ಇವರು ಒಪ್ಕೊಳ್ಳೋದಿಲ್ಲ. ಈ ದೇಶದ ನ್ಯಾಯಾಲಯವನ್ನು ಒಪ್ಕೊಳ್ಳೋದಿಲ್ಲ, ಈ ದೇಶದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟನ್ನು ಒಪ್ಕೊಳ್ಳೋದಿಲ್ಲ, ಈ ದೇಶದ CAGಯನ್ನು ಒಪ್ಕೊಳ್ಳೋದಿಲ್ಲ, ಈ ದೇಶದ ಚುನಾವಣಾ ಆಯೋಗವನ್ನು ಒಪ್ಕೊಳ್ಳೋದಿಲ್ಲ. ಯಾವುದನ್ನೂ ಒಪ್ಕೊಳ್ಳಾರ್ದ ಇವರು ಭಾರತ ದೇಶದಲ್ಲಿ ಯಾಕಿದ್ದಾರೆ ಅನ್ನೋದು ನನ್ನ ಪ್ರಶ್ನೆ. ಈ ದೇಶದ ಚುನಾಯಿತ ಸರ್ಕಾರ, ಇಲ್ಲಿರುವಂಥ MPಗಳು ಸೇರಿ ಒಬ್ಬ ರಾಷ್ಟ್ರಪತಿಯವರನ್ನು ಚುನಾಯಿತರನ್ನಾಗಿ ಮಾಡ್ತಾರೆ, ನೇಮಕಾತಿಯನ್ನಾಗಿ ಮಾಡ್ತಾರೆ. ದ್ರೌಪದಿ ಮುರ್ಮು ಅವರ ಬಗ್ಗೆ ಇವರಿಗೆ ಸರಿಯಾದ ಕಲ್ಪನೆ ಇದೆಯಲ್ಲೋ ಗೊತ್ತಿಲ್ಲ. ಈಕೆ ರಾಷ್ಟ್ರಪತಿ ಆದ ದಿವಸ ದ್ರೌಪದಿ ಮುರ್ಮು ಅವರು ತನ್ನ ಹಳ್ಳಿಯಲ್ಲಿ ಶಿವಾಲಯವನ್ನು ಗುಡಿಸ್ತಾ ಇದ್ರು. ಬೆಳಗಿನ ಜಾವ 3:45, ಇನ್ನೂ ಕತ್ಲಾಗಿತ್ತು, ಇಡೀ ಹಳ್ಳಿಯ ಜನ ಮಲ್ಕೊಂಡಿದ್ರು. ಸ್ವತಃ ಮಗನನ್ನ ಅಪಘಾತದಲ್ಲಿ ಕಳ್ಕೊಂಡಿದ್ದಾರೆ, ಸ್ವತಃ ಗಂಡನನ್ನು ಕಳ್ಕೊಂಡಿದ್ದಾರೆ.
ಕೇವಲ ಈ ಕರುಣಾ ದೃಷ್ಟಿಯಿಂದ ಅವರಿಗೆ ರಾಷ್ಟ್ರಪತಿ ಹುದ್ದೆಯನ್ನು ಕೊಟ್ಟಿಲ್ಲ. ಈಕೆ ಯೋಗ್ಯವಾದಂಥ ವ್ಯಕ್ತಿ, ಇಂಥ ಒಬ್ಬ ವನವಾಸಿ ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗಬೇಕು, ತನ್ನ ಮೂಲಕ ತಳಸ್ಪರ್ಶಿ ಜನ ಕೂಡ ಅತ್ಯಂತ ಉನ್ನತ ಹುದ್ದೆಗೆ ಹೋಗಬಹುದು ಎನ್ನುವಂಥ ಪರೋಕ್ಷವಾದ ಸಂದೇಶವನ್ನು ನೀಡಲಿಕ್ಕಾಗಿ ನರೇಂದ್ರ ಮೋದಿ ಅವರ ಸರ್ಕಾರ DraupadiMurmu ಅವರನ್ನ ಆಯ್ಕೆ ಮಾಡಿದೆ. ಅದನ್ನು ಕಿಂಚಿತ್ತೂ ಅದರ ಬಗ್ಗೆ ಮಾಹಿತಿ ಇರಲಾರ್ದಂಥ, ಅದರ ಸಂವೇದನಾಶೀಲತೆಯನ್ನು ಅರ್ಥ ಮಾಡಿಕೊಳ್ಳಾರ್ದಂಥ SoniaGandhi, RahulGandhi ಈ ದೇಶವನ್ನು ಆಳಬೇಕು ಅನ್ನುವಂಥ ಬಹಳ ದೊಡ್ಡದಾದಂಥ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರಲ್ಲ, ಅದ್ರ ಬಗ್ಗೆ ನನಗೆ ಬೇಸರ ಆಗುತ್ತೆ. ಚುನಾವಣಾ ಆಯೋಗ ಅಂದ್ಕೊಂಡು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ವಿಷಯ ಇವತ್ತು ನೆನಪಾಯಿತು ನನಗೆ. ಏನಪ್ಪ ಅಂತಂದರೆ, ಒಂದು ಅರವಿಂದ್ ಕೇಜ್ರಿವಾಲ್ಗೆ ಒಂದು ಚಟ ಇದೆ, ತಾಕತ್ತಿದ್ರೆ ನನ್ನ ಜೊತೆ ಚರ್ಚೆಗೆ ಬನ್ನಿ, ತಾಕತ್ತಿದ್ರೆ ನನ್ನ ಜೊತೆ ಚರ್ಚೆಗೆ ಬನ್ನಿ ಅಂತ 2014ರಿಂದ ಎಲ್ಲರಿಗೂ ಇವರು ಚಾಲೆಂಜ್ ಮಾಡ್ತಾ ಬಂದಿದ್ದು. 2013ರಿಂದ ಮೊದಲು ಶೀಲಾ ದೀಕ್ಷಿತ್ ವಿರುದ್ಧ ಮಾಡಿದ್ದೇವರು. 3 ಬಾರಿ ದಿಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಶೀಲಾ ದೀಕ್ಷಿತ್ಗೆ ಇವರ ಭ್ರಷ್ಟಾಚಾರ ನನಗೆ ಗೊತ್ತಿದೆ, 170 ಪುಟಗಳ ವರದಿ ನನ್ನ ಕೈಯಲ್ಲಿದೆ, ಇವರು ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಜೈಲಿಗೆ ಕಳಿಸ್ತೇನೆ, ಸುಳ್ಳು ಅಂತಾದ್ರೆ ನೀವು ಹೇಳ್ದಾಗ ಕೇಳ್ತೇನೆ, ತಾಕತ್ತಿದ್ರೆ ನನ್ನ ಜೊತೆ ಚರ್ಚೆಗೆ ಬರಲಿ. ಅದಾದ್ಮೇಲೆ ನರೇಂದ್ರ ಮೋದಿಗೆ ತಾಕತ್ತಿದ್ರೆ ನನ್ನ ಜೊತೆ ಚರ್ಚೆಗೆ ಬರಲಿ. ಅಲ್ರಿ, ಯಾರು ಈ ಸಗಣಿ ಜೊತೆ ಕುಸ್ತಿ ಆಡ್ತಾರೆ ಅಂತ ಅವರೆಲ್ಲ ಇವ್ರನ್ನ ನೆಗ್ಲೆಕ್ಟ್ ಮಾಡ್ತಾಯಿದ್ರು, ಉದಾಸೀನ ಮಾಡ್ತಾಯಿದ್ರು. ಇದನ್ನು ಈತ ಬಂಡವಾಳ ಮಾಡ್ಕೊಂಡ್ಬಿಡ್ತಾನೆ. ಬಂಡವಾಳ ಮಾಡ್ಕೊಂಡು ಯಾರೇ ಬಂದರೂ ಕೂಡ ತಾಕತ್ತಿದ್ರೆ ನನ್ನ ಜೊತೆ ಚರ್ಚೆಗೆ ಬರಲಿ. ನಿನ್ನೆ ಭಾಳ ಮಜಾ ಆಯಿತು. ನಿನ್ನೆ ಏನಾಯಿತು, ದಿಲ್ಲಿಯ ಈ ನವದೆಹಲಿ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಅಲ್ಲಿ ಸಂದೀಪ್ ದೀಕ್ಷಿತ್ ಚುನಾವಣೆಗೆ ನಿಂತಿದ್ದಾರೆ, ಅರವಿಂದ್ ಕೇಜ್ರಿವಾಲು ನಿಂತಿದ್ದಾರೆ. ಇದೇ ರೀತಿಯಾದಂಥ ಹೇಳಿಕೆಯನ್ನು ದಿನ ಕೊಡ್ತಾ ಇರೋ ಅರವಿಂದ್ ಕೇಜ್ರಿವಾಲ್ಗೆ ಸಂದೀಪ್ ದೀಕ್ಷಿತ್ ತೊಡೆ ತಟ್ಬಿಡ್ತಾರೆ. ಮಧ್ಯಾಹ್ನ 3 ಗಂಟೆಗೆ ನಾನು ಜಂತರ್ ಮಂತರಲ್ಲಿ ಅರವಿಂದ್ ಕೇಜ್ರಿವಾಲ್ ಜೊತೆ ಚರ್ಚೆಗೆ ಬರಲಿಕ್ಕೆ ಸಿದ್ಧ ಇದ್ದೇನೆ. ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ಭ್ರಷ್ಟಾಚಾರ ಹಗರಣದ ಬಗ್ಗೆ, ನೀರಿನ ಮಲಿನತೆ ಬಗ್ಗೆ, ಯಮುನಾ ನದಿಯ ಬಗ್ಗೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀನಿ. ತಾಕತ್ತಿದ್ರೆ ಅರವಿಂದ್ ಕೇಜ್ರಿವಾಲ್ 3 ಗಂಟೆಗೆ ಜಂತರ್ ಮಂತರ್ನ ವೇದಿಕೆಗೆ ಬರಬೇಕು ಅಂತ ಹೋಗಿ ನಿಂತುಬಿಡ್ತಾರೆ. ಮಧ್ಯಾಹ್ನ 2 ಗಂಟೆಗೆ ಹೋಗಿ ಸಂದೀಪ್ ದೀಕ್ಷಿತ್ ತಮ್ಮ ಕಾಂಗ್ರೆಸ್ ಬೆಂಬಲಿಗರ ಜೊತೆ ನಿಂತುಬಿಡ್ತಾರೆ. ಶೀಲಾ ದೀಕ್ಷಿತ್ ಮಗ, ಶೀಲಾ ದೀಕ್ಷಿತ್ಗೂ ಇದೇ ರೀತಿಯಾದಂಥ ಟಕ್ಕರ್ ಕೊಟ್ಟಂಥವ್ರು ಅರವಿಂದ್ ಕೇಜ್ರಿವಾಲ್ ಅವತ್ತು. ಯಾವಾಗ ಈ ರೀತಿ ಎದುರಿಗೆ ಬಂದು ನಿಂತು ಬಿಡ್ತಾರೋ ತಲೆ ಕೆಟ್ಟು ಹೋಗ್ಬಿಡ್ತದೆ. ಅರವಿಂದ್ ಕೇಜ್ರಿವಾಲ್ ಏನು ಮಾಡಬೇಕು ಅರ್ಥನೇ ಆಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ನಾಪತ್ತೆ ಆಗ್ಬಿಡ್ತಾರೆ, ಪರಾರಿ ಆಗ್ಬಿಡ್ತಾರೆ. ಕಾದು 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 4, 4:30ವರೆಗೂ ಸಂದೀಪ್ ದೀಕ್ಷಿತ್ ಕಾದು ಕೊನೆಗೆ ಪತ್ರಿಕಾ ಎಲ್ಲ ಮಾಧ್ಯಮದವರು ಕಾಯ್ತಾ ಇರ್ತಾರೆ, ಏನಾದರೂ ಮಸಾಲೆ ಸಿಗ್ಬೋದು ಇವತ್ತು ಅಂಥೇಳಿ. ಕೊನೆಗೆ ಸಂದೀಪ್ ದೀಕ್ಷಿತ್ ಹೇಳ್ತಾರೆ, ಈತ MIT pass ಆಗಿದ್ದೀನಿ, IIT ಅಂತ ಹೇಳ್ತಾನೆ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಹೇಳ್ತಾನೆ, 5ನೇ ಕ್ಲಾಸ್ನವ್ರು ಇರುವಂಥ ಕನಿಷ್ಠ ಬುದ್ಧಿಯು ಈತನಿಗಿಲ್ಲ, ಏನು ಮಾತಾಡ್ತಾನೆ ಬರಲಿ ಅಂತ ಕಾದೆ ಓಡ್ ಹೋಗಿದ್ದಾನೆ ನೋಡಿ ಅಂತ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾರೆ, ಇಂಥ ಚಾಲು ಇದ್ದಾರೆ ನೋಡಿ. ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾರೆ ಅಂತಂದರೆ, ಚುನಾವಣಾ ಆಯೋಗ ಅವ್ರಿಗೊಂದು ನೋಟಿಸ್ ಕೊಟ್ಟಿರುತ್ತೆ. ಏನಂತ, ಅರವಿಂದ್ ಕೇಜ್ರಿವಾಲ್ ಒಂದು ಮಾತನ್ನು ಹೇಳಿರ್ತಾರೆ, ಹರಿಯಾಣದಿಂದ ಬರುವಂಥ ನೀರು ಯಮುನಾ ನದಿಯ ನೀರಿನಲ್ಲಿ ವಿಷವನ್ನು ಬೆರೆಸಿದ್ದಾರೆ ಸೈನಿ, ಅಲ್ಲಿ ಮುಖ್ಯಮಂತ್ರಿ ನಾಯಬ್ ಸಿಂಗ್ ಸೈನಿ ಅವರು ವಿಷವನ್ನು ಬೆರೆಸ್ಬಿಟ್ಟಿದ್ದಾರೆ, ದಿಲ್ಲಿಯಲ್ಲಿ ದೊಡ್ಡ ಗಂಡಾಂತರ ಆಗಲಿ ಅಂತ ಕಾಯ್ತಾ ಇದ್ದಾರೆ, ಚುನಾವಣೆಯ ಸಂದರ್ಭದಲ್ಲಿ ಸಾವು ನೋವುಗಳು ಸಂಭವಿಸಬೇಕು ಅಂತ ಕಾದು ಈ ರೀತಿಯ ಸಂಚಲನ ಮಾಡಿದ್ದಾರೆ ಅಂತ ಪತ್ರಿಕಾಗೋಷ್ಠಿ ಮಾಡಿ ಹೇಳಿರ್ತಾರೆ. ಇದರ ಕುರಿತು ಭಾರತೀಯ ಜನತಾ ಪಾರ್ಟಿ, ಸಂದೀಪ್ ದೀಕ್ಷಿತ್ ಎಲ್ಲರೂ ಚುನಾವಣಾ ಆಯೋಗ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಚುನಾವಣಾ ಆಯೋಗ ಇವರಿಂದ ಉತ್ತರವನ್ನು ಕೇಳಿರುತ್ತೆ. ಉತ್ತರ ಕೊಟ್ಟು 28ನೇ ತಾರೀಕಿಗೆ ಸಮಯವನ್ನು 28ನೇ ತಾರೀಕು ನೋಟಿಸು ಜಾರಿ ಮಾಡಿರುತ್ತೆ. ಅಷ್ಟೊತ್ತು ಒಂದು ದಿವಸ ಸಮಯವನ್ನು ಕೊಟ್ಟಿರುತ್ತೆ. ಬಂದು ನಿಮ್ಮ ಸ್ಪಷ್ಟನೆಯನ್ನು ಕೊಡಿ, ಪ್ರೂವ್ ಮಾಡಿ, ರುಜುವಾತುಪಡಿಸಿ, ನೀರಿನಲ್ಲಿ ವಿಷ ಬೆರೆಸಿದ್ದಾರೆ ಅನ್ನೋದನ್ನು ಸಾಬೀತುಪಡಿಸ್ಬೇಕು ನೀವು. ಇಲ್ಲದೆ ಹೋದ್ರೆ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿ ಮಾಡೋದ್ರಿಂದ ನೀವು ದ್ವೇಷವನ್ನು, ಎರಡು ರಾಜ್ಯದ ಮಧ್ಯೆ ದ್ವೇಷವನ್ನು ಹಬ್ಬಿಸ್ತಾ ಇದ್ದೀರಿ ಅಂತ ಆಗತ್ತೆ, ಇದು ಮತದಾರರನ್ನು ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ಆಗತ್ತೆ. ಇದಕ್ಕೆ ನೀವು ಸ್ಪಷ್ಟೀಕರಣ ಕೊಡಬೇಕು ಮತ್ತು ಸಾಕ್ಷ್ಯಾಧಾರ ಕೊಡಬೇಕು ಅಂತ ಹೇಳ್ತಾರೆ. ಯಾವಾಗ ಈ ರೀತಿ ಹೇಳ್ತಾರೋ ಅರವಿಂದ್ ಕೇಜ್ರಿವಾಲ್ ತಲೆ ಕೆಟ್ಟು ಹೋಗ್ಬಿಡ್ತು. ಸುಮ್ಮನೆ ಹೇಳಿರೋ ಮಾತದು. ಅವ್ರೇನು ಮಾಡ್ತಾರೆ, ಇದಕ್ಕೆ ಉತ್ತರನೇ ಕೊಡೋದಿಲ್ಲ. ಒಂದು ದಿವಸ ಇದ್ದಕ್ಕಿದ್ದಾಗ ಟಕ್ ಅಂತ ನಿನ್ನೆ ಇದಕ್ಕೆ ಬಂದ್ಬಿಡ್ತಾರೆ, ಚುನಾವಣಾ ಆಯೋಗದ ಕಚೇರಿಗೆ ಬರ್ತಾರೆ. ಅಲ್ಲಿ ರಾಷ್ಟ್ರೀಯ ಚುನಾವಣಾ ಆಯೋಗದ ಆಯುಕ್ತರಾದಂಥ ರಾಜೀವ್ ಕುಮಾರ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾರೆ. ಇವಾಗಲೇ ಏನಾಗುತ್ತೆ, ರಾಷ್ಟ್ರೀಯ ಚುನಾವಣಾ ಆಯೋಗದ ಅಧ್ಯಕ್ಷ ಏನಿದಾರಲ್ಲ, ಆಯುಕ್ತರೇನಿದಾರಲ್ಲ, ಅವ್ರನ್ನ ನೇರವಾಗಿ ನೀವು ಭೇಟಿಯಾಗುವ ಹಾಗಿಲ್ಲ, ಮುಂಚೆ ಅಪಾಯಿಂಟ್ಮೆಂಟ್ ತೊಗೋಬೇಕು. ಏಕೆಂದರೆ ಈ ದೇಶದಲ್ಲಿ 46 ಪಕ್ಷಗಳಿರ್ತವೆ, ಎಲ್ಲರೂ ಭೇಟಿ ಆಗಬೇಕು ಅಂತ ಬಯಸ್ತಾರೆ. ಅಪಾಯಿಂಟ್ಮೆಂಟ್ಗಳ ಮುಂಚೆ ಫಿಕ್ಸ್ ಮಾಡಿ ಅವ್ರವ್ರ ಸಮಯಕ್ಕೆ ತಕ್ಕ ಹಾಗೆ ಒಬ್ಬೊಬ್ಬರನ್ನ ಕಳಿಸೋದು. ಅರವಿಂದ್ ಕೇಜ್ರಿವಾಲ್ ಲೆಕ್ಕಾಚಾರ ಏನಿರುತ್ತೆ, ಹೇಗಿದ್ರೂ ಅಪಾಯಿಂಟ್ಮೆಂಟ್ ಇಲ್ಲ, ನನ್ನನ್ನು ಇವರು ಒಳಗಡೆ ಸೇರಿಸಲ್ಲ, ಹೊರಗಡೆ ಬಂದು ನಾನು ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು, ನನಗೆ ಬಿಡಲೇ ಇಲ್ಲ ರಾಜೀವ್ ಕುಮಾರ್ ಅಂತ ಗಲಾಟೆ ಮಾಡ್ಬೋದಲ್ಲ. ಫಾರ್ ಎ ಚೇಂಜ್ ರಾಜೀವ್ ಕುಮಾರ್ ಏನು ಮಾಡಿಬಿಡ್ತಾರೆ, ಯಾವಾಗ ಅರವಿಂದ್ ಕೇಜ್ರಿವಾಲ್ ಬಂದಿದ್ದಾರೆ ಅಂತ ಗೊತ್ತಾಗುತ್ತೋ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಿ ಒಳಗಡೆ ಬಿಟ್ಬಿಡ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ. ಅರವಿಂದ್ ಕೇಜ್ರಿವಾಲ್ ಒಳಗಡೆ ಬಂದವರು ಬಾಟ್ಲಿಯಿಂದ ನೀರು ಕೊಡ್ತಾರೆ, ತಗೊಳ್ಳಿ ಇದನ್ನು ಕುಡಿ ಅಂತ. ರಾಜೀವ್ ಕುಮಾರ್ಗೆ ನಗು ಬರುತ್ತೆ, ಅಲ್ಲ ರೀ ನಾನೇ ಯಾಕೆ ಈ ನೀರು ಕುಡಿಲಿ, ಇಲ್ಲ ಇಲ್ಲ ಇದನ್ನು ನೀವು ಚೆಕ್ ಮಾಡಬೇಕು, ಇದರಲ್ಲಿ ಅಮೋನಿಯಾ ಇದೆ, ಇದರಲ್ಲಿ ನಾವು ಏನು ಮಾಡಿದ್ವಿ, ನಮ್ಮ ಎಂಜಿನಿಯರ್ನೆಲ್ಲ ಬಿಟ್ಟು ತೋರಿಸಿದ್ದೀವಿ, ನಾವೇನು ಮಾಡಿದ್ದೀವಿ ಈಗ ಅಂತಂದರೆ, ನೀರು ಏನು ಹರಿಯಾಣದಿಂದ ಬರುತ್ತೋ ಅದರಲ್ಲಿ ಯಾವುದರಲ್ಲಿ ಅಮೋನಿಯಾ ಇದೆಯೋ ಅದನ್ನು ತಡೆದು ಎಲ್ಲಿ ಅಮೋನಿಯಾ ಇಲ್ಲೋ ಆ ನೀರನ್ನು ದಿಲ್ಲಿಗೆ ಕಳಿಸ್ತಾ ಇದ್ದೀವಿ. ನನಗೆ ಅರ್ಥವೇ ಆಗೋದಿಲ್ಲ. ಒಂದು ಸಲ ನೀರಿನಲ್ಲಿ ಯಾವುದೇ ದ್ರವದಲ್ಲಿ ಯಾವುದೇ ಪದಾರ್ಥವನ್ನು ಹಾಕಿದರೆ ಅದು ಸಂಪೂರ್ಣವಾಗಿ ವ್ಯಾಪಕಗೊಂಡುಬಿಡ್ತದೆ. ನೀವು ಅಮೋನಿಯಾ ಹಾಕಿ ಏನನ್ನೇ ಹಾಕಿ, ಒಂದು ಪೌಡರ್ ಹಾಕಿಬೇಕು, ನೀರಿನಲ್ಲಿ ವ್ಯಾಪಕವಾಗಿ ಎಲ್ಲ ಕಡೆ ಹರಡ್ಕೊಂಡ್ಬಿಡುತ್ತೆ, ಅದು ಅದರ ಸ್ವಭಾವ.
ದ್ರವ ರೂಪದ ಸ್ವಭಾವ ಅದು. ಅಂಥ ನೀರನ್ನು ಇವರು ಎಲ್ಲಿ ಅಮೋನಿಯಾ ಅದನ್ನು ತಡೆದು ಉಳಿದ ಜಾಗದಲ್ಲಿ ಎಲ್ಲಿ ಒಳ್ಳೆ ಶುಭ್ರ ನೀರು ಬರ್ತೋ, ನಿರ್ಮಲವಾದ ನೀರು ಬರ್ತೋ ಅದನ್ನು ದಿಲ್ಲಿಗೆ ಕೊಡ್ತಾ ಇದ್ದಾರಂತೆ. ಯಾರು? ಅರವಿಂದ್ ಕೇಜ್ರಿವಾಲ್. ಆ ರೀತಿ ಅವರು ರಾಜೀವ್ ಕುಮಾರ್ಗೆ ಹೇಳ್ತಾರೆ. ರಾಜೀವ್ ಕುಮಾರ್ಗೆ ಪೀಡಿಸ್ಲಿಕ್ಕೆ ಶುರು ಮಾಡ್ತಾರೆ, ಕುಡೀರಿ ಅಂತ. ಅವ್ರು ಹೇಳ್ತಾರೆ, ಅಲ್ಲ ರೀ, ಯಮುನಾ ನದಿ ಸ್ವಚ್ಛ ಮಾಡ್ತೀನಿ ಅಂತ ಹೇಳಿದವ್ರು ನೀವು, ಯಮುನಾ ನದಿಯ ಕುರಿತು ಮಾತಾಡ್ತಾ ಇರೋರು ನೀವು, ಅಮೋನಿಯಾ ಬಗ್ಗೆ ಮಾತಾಡ್ತಾರೋ ನೀವು ಕುಡಿಬೇಕು, ನಾನು ಯಾಕೆ ಕುಡಿಬೇಕಂತ. ಹೊರಗಡೆ ಬಂದು ಗಲಾಟೆ ಅವರು. ಏನಂತ, ಈ ರಾಜೀವ್ ಕುಮಾರ್ಗೆ ತಾಕತ್ತಿದ್ದರೆ ಚುನಾವಣೆಗೆ ನಿಂತು ನನ್ನ ಎದುರಿಗೆ ಗೆದ್ದು ತೋರಿಸ್ಲಿ, ಇವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ನನ್ನ ಅಂತ ಇವರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಅತಿ ಹೆಚ್ಚು ಗೌರವ ಇಟ್ಕೊಂಡಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅದು ನಾನು. ಏಕೆಂದರೆ ಈ ದೇಶದಲ್ಲಿ ಕಾಂಗ್ರೆಸ್ ಎನ್ನುವಂಥ ಪಕ್ಷ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದೀವಿ ದೇಶಕ್ಕೆ ಅಂತ ಸುಳ್ಳು ಹೇಳ್ತಾ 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 ಸ್ವಾತಂತ್ರ್ಯ ತಂದು ಕೊಟ್ಟವರೆಲ್ಲ ಪಾಪ ನೇಣಿಗೆ ಶರಣಾಗಿದ್ದಾರೆ, ನೇಣು ಹಾಕಿದ್ದಾರೆ, ಫಾಂಸಿ ಶಿಕ್ಷೆ ಕೊಟ್ಟಿದ್ದಾರೆ ಅವ್ರಿಗೆ, ಇಲ್ಲ ಗುಂಡೊಡೆದು ಸಾಯಿಸಿದ್ದಾರೆ ಜನರಲ್ ಡಯರ್ ಥರದವರು. ಇವರು ಯಾರು ಗೆಸ್ಟ್ ಹೌಸ್ನಲ್ಲಿ ಬಂದಿಯಾಗಿದ್ದೇನೆ ಅಂತ ಹೇಳಿದಂಥ ನೆಹರು ಥರದವರು, ಒಂದೇ ಒಂದು ದಿವಸ ಜೈಲಿನಲ್ಲಿ ಯಾವುದೇ ಶಿಕ್ಷೆಯನ್ನು ಅನುಭವಿಸಲಾರಂಥ ಗಾಂಧಿ ಥರದವರು, ನಾವು ತಂದು ಕೊಟ್ಟಿದ್ದೇವೆ ಸ್ವಾತಂತ್ರ್ಯ ಅಂಥೇಳಿ ಒಂದು ಪಕ್ಷವನ್ನು ಮಾಡಿಕೊಂಡು ಇಷ್ಟು ವರ್ಷ ನಮ್ಮನ್ನು ಲೂಟಿ ಮಾಡಿದ್ರು. ಒಬ್ಬ ಅರವಿಂದ್ ಕೇಜ್ರಿವಾಲ್ ಬಂದ್ರಲ್ಲ ಪರವಾಗಿಲ್ಲ ಅಂತ ಭಾಳ ಸಂತೋಷ ಪಟ್ಟವು ನಾನು. ಆದರೆ ಮುಂದೆ ಕಾಲಾಂತರದಲ್ಲಿ ಏನಾಯಿತು ಅಂದರೆ, ನಮ್ಮ ಸಂಪೂರ್ಣವಾದಂಥ ನಮ್ಮ ಆಲೋಚನೆ ಇತ್ತು, ಅದನ್ನು ಸಂಪೂರ್ಣವಾಗಿ ಇದೊಂದು ಭ್ರಮೆ ಅಂತ ಪರಿವರ್ತಿಸುವ ಹಾಗೆ ಮಾಡಿಕೊಂಡಂಥ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ಒಂದು ಸಣ್ಣ ಕತೆ ಹೇಳುವ ಮೂಲಕ ನಾನು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಒಬ್ಬ ಋಷಿ, ಒಬ್ಬ ಸಾಧು, ಒಬ್ಬ ಕಳ್ಳ. ಇದು ಬಾಬಾ ಭಾರತಿ ವರ್ಸಸ್ ಡಾಕು ಖಡಕ್ ಸಿಂಗ್ ಅಂತ ಹೇಳಿದ್ದು, ಹಿಂದಿ ಒಳಗಡೆ ಬಂದಿರುವಂಥ ಕತೆ. ಈ ಬಾಬಾ ಭಾರತಿ ಅವರು ಎಲ್ಲವನ್ನೂ ತೊರೆದು ಬಿಡ್ತಾರೆ, ಸರ್ವಸಂಗ ಪರಿತ್ಯಾಗಿ ಆಗ್ತಾರೆ. ಹಾಗೆ ಒಂದು ಗುಡಿಸಲನ್ನು ಮಾಡಿಕೊಂಡು ಒಂದು ಕುದುರೆಯನ್ನು ಮಾತ್ರ ತಮ್ಮ ಜೊತೆ ಇಟ್ಕೊಂಡಿರ್ತಾರೆ. ಕುದುರೆ ಬಗ್ಗೆ ಭಾಳ ಒಳ್ಳೆಯ ಒಡನಾಟ ಇರುತ್ತೆ ಅವ್ರಿಗೆ, ಅದ್ರ ಜೊತೆ ಇರ್ತಾರೆ ಬಾಬಾ ಭಾರತಿಯವರು. ಡಾಕು ಖಡಕ್ ಸಿಂಗ್ ಭಾಳ ಫೇಮಸ್ ಆದಂಥ ವ್ಯಕ್ತಿ ಈತ. ಈತ ಮಾಡಿದಂಥ ಕ್ರಿಮಿನಲ್ ಕೆಲಸಗಳೇ ಇಲ್ಲ, ಯಾರನ್ನು ಬೇಕಾದ್ರೆ ಹೊಡೆದು ಸಾಯಿಸಿ ಎಲ್ಲ ಕಿತ್ಕೊಂಡ್ಬರುವಂಥ ವ್ಯಕ್ತಿ. ಈತನಿಗೆ ಈ ಬಾಬಾ ಭಾರತಿಯವರ ಕುದುರೆಯ ಮೇಲೆ ವ್ಯಾಮೋಹ ಉಂಟಾಗಿಬಿಡುತ್ತೆ. ಇದನ್ನ ಹೇಗಾದರೂ ಮಾಡಿ ವಶಪಡಿಸ್ಕೊಂಡ್ಬಿಡ್ಬೇಕು, ನಾನು ಮಾಡ್ಕೊಂಡ್ಬಿಡ್ಬೇಕು. ಹೋಗಿ ಹೊಡೆದು ಕಿತ್ಕೊಂಡು ಹೋಗಲ್ಲ. ಅವನೇನು ಮಾಡ್ತಾನೆ, ಮಾರುವೇಷದಲ್ಲಿ ಬಾಬಾ ಭಾರತಿಯವರ ಹತ್ರ ಹೋಗ್ತಾನೆ. ಹೋಗಿ ಬಡತನದಲ್ಲಿ ಮೈಯೆಲ್ಲ ಹರಿದೋಗಿದೆ, ಬಟ್ಟೆ ಹರಿದಿದೆ, ಹುಷಾರಿಲ್ಲ ಅವ್ರ ಥರ ಮುದುಕನ ಥರ ಅವ್ರ ಹತ್ರ ಹೋಗ್ತಾನೆ. ಹೋಗಿ ಹೇಳ್ತಾನೆ, ಸಾಧುಗಳ ಕಾಲು ಬಿದ್ದು ಹೇಳ್ತಾನೆ, ನೋಡಿ ನನಗೆ ಹುಷಾರಿಲ್ಲ, ಬಡತನ ಇದೆ ನನಗೆ, ನಾನು ಪಕ್ಕದ ಚಿಕಿತ್ಸಾಲಯಕ್ಕೆ ಹೋಗ್ಬೇಕು, ಒಂಚೂರು ಕುದುರೆ ಕೊಡ್ತೀರಾ? ಪಾಪ ಬಾಬಾ ಭಾರತಿ ಆಯಿತು ಅಂತ ಆತನಿಗೆ ಕುದುರೆ ಕೊಡ್ತಾನೆ, ಹೋಗಿ ಬರ್ತಾನಲ್ಲ ಬಿಡು ಅಂತ. ಯಾವಾಗ ಕುದುರೆ ಮೇಲೆ ಕೂತ್ಕೊಡ್ತಾನೆ, ಹೇ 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 ಅಂತ ಗಹಗಹಿಸಿ ನಕ್ಕು, ಹೆಂಗೆ ನಿನ್ನ ಕುದುರೆ ಕಿತ್ಕೊಂಡೆ ನೋಡು ಅಂತ. ಆವಾಗ ಬಾಬಾ ಭಾರತಿ ಆತನನ್ನು ಹತ್ತಿರ ಕರೀತಾರೆ. ಕರೆದು ಹೇಳ್ತಾರೆ, ದಯವಿಟ್ಟು ಈ ಘಟನೆಯನ್ನು ಯಾರಿಗೆ ಹೇಳಬೇಡ.
ಯಾಕೆ ಯಾಕೆ ನಾನು ನೀವು ಹೇಳೋದ್ರಿಂದ, ನಾನು ಈ ರೀತಿ ಕುದುರೆ ಕಿತ್ಕೊಂಡ್ಬಂದೆ ಅಂತ ಹೇಳೋದ್ರಿಂದ ನನ್ನ ಮೇಲೆ ಎಲ್ಲ ವಿರೋಧ ಆಗ್ಬಿಡ್ತಾರೆ ಜನ ಅಂತ ಹೇಳ್ತಾ ಇದ್ದೀರಾ ನೀವು. ಯಾಕೆಂದರೆ ಬಾಬಾ ಭಾರತಿ ಬಗ್ಗೆ ಇಡೀ ಪ್ರಾಂತ್ಯದಲ್ಲಿ ಭಾಳ ದೊಡ್ಡ ಹೆಸರಿರ್ತದೆ. ಬಾಬಾ ಭಾರತಿಗೆ ದೋಚ್ಕೊಂಡು ಹೋಗಿದ್ದಾನೆ ಬಾಬಾ ಭಾರತಿಯವ್ರ ಬಳಿ ಅಂದರೆ ಜನ ಆತನ ವಿರುದ್ಧ ಉಗ್ರರಾಗಿಬಿಡ್ತಾರೆ, ವ್ಯಗ್ರರಾಗಿಬಿಡ್ತಾರೆ ಅಂತ ಭಾವಿಸಿರ್ತಾರೆ. ಆದರೆ ಬಾಬಾ ಭಾರತಿ ಹೇಳ್ತಾರೆ, ಆ ಕಾರಣಕ್ಕಲ್ಲ, ನಾನು ಒಬ್ಬ ಬಡವ ಅನಾರೋಗ್ಯ ಪೀಡಿತನಾದವನು, ಅಗತ್ಯ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಕುದುರೆ ಕೊಟ್ಟಿದ್ದೆ. ನಾಳೆ ಇನ್ನೊಬ್ಬ ಯಾವನೋ ಬಡವ ಬಂದು ಸಹಾಯ ಕೇಳಿದರೆ ಜನ ಸಹಾಯ ಮಾಡೋದು ನಿಲ್ಲಿಸ್ಬಿಡ್ತಾರೆ. ಮಾನವೀಯತೆಯ ಮೇಲೆ ನಂಬಿಕೆ ಹೊರಟೋಗುತ್ತೆ, ಬಡವರ ಮೇಲೆ ನಂಬಿಕೆ ಹೊರಟೋಗುತ್ತೆ. ಆದ್ದರಿಂದ ಜನರ ನಂಬಿಕೆ, ನಮ್ಮ ಜನರ ವಿಶ್ವಾಸಕ್ಕೆ ಧೋಕಾ ಬರುವಂಥ ಕೆಲಸ ಯಾವತ್ತೂ ಮಾಡಬಾರ್ದು. ಆದ್ದರಿಂದ ಯಾರಿದ್ರೆ ಹೇಳ್ಬೇಡ. ಯಾವಾಗಿಂಥ ಮಾತನ್ನು ಹೇಳ್ತಾರೋ ಅಲ್ಲೇ ಸರೆಂಡರ್ ಆಗ್ಬಿಡ್ತಾನೆ ಖಡಕ್ ಸಿಂಗ್. ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ತಾನು ಮಾಡುವಂಥ ಡಕಾಯಿತಿಯನ್ನು ಬಿಟ್ಟು ಅವರ ಶಿಷ್ಯನಾಗ್ಬಿಡ್ತಾನೆ. ಅರವಿಂದ್ ಕೇಜ್ರಿವಾಲ್ ಅಂಥದ್ದೊಂದು ದೊಡ್ಡ ದ್ರೋಹವನ್ನು ಈ ದೇಶದ ಮತದಾರರಿಗೆ ಮಾಡಿರೋದು. ಯಾರಿಗೂ ಇದು ಅರ್ಥ ಆಗ್ತಾ ಇಲ್ಲ. ಯಾರು ಸಂವೇದನಾಶೀಲರಾಗಿದ್ದಾರೋ ಅವರಿಗೆ ಮಾನವೀಯತೆ, ಪ್ರಾಮಾಣಿಕತೆ ಬೆಲೆ ಗೊತ್ತಿರುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.